ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟಿರುವವರ ತಂತ್ರಗಾರಿಕೆ ಏನಿದೆ? ಯಾಕಂದ್ರೆ ಸಿದ್ದರಾಮಯ್ಯನವರಿಗಾಗಲೇ ಮೂಡ ಹಗರಣ, ಎಸ್ ಟಿ ನಿಗಮದ ಹಗರಣ ಇದರ ನಡುವೆ ಸಿಗಾಕೊಂಡಿದ್ದಾರೆ. ಸರಣಿ ಆಪಾದನೆಗಳಿವೆ. ಒಂದು ಕಡೆ ಹೈಕಮಾಂಡ್ ಸೇರಿದಂತೆ ಎಲ್ಲ ನಾಯಕರು ಬಹಿರಂಗವಾಗಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಿದ್ದಾರೆ, ನಾವು ಸಿದ್ದರಾಮಯ್ಯನವ್ರ ಜೊತೆ ಇದ್ದೀವಿ ಅಂತ ತೋರಿಸ್ಕೊತಾ ಇದ್ದಾರೆ. ಆದರೆ ಅಸಲಿಗೆ ಅವರ ಮೈಂಡಲ್ಲಿ ಏನು ನೋಡ್ತಾ ಇದೆ, ಅವ್ರ ಮನಸ್ಸಿನಲ್ಲೇ ಏನು ಲೆಕ್ಕಾಚಾರ ಹಾಕೊಂಡಿದ್ದಾರೆ, ಅವ್ರ ತಲೆಯಲ್ಲಿ ಏನಿದೆ, ಅದು ಬಿ ಕೆ ಹರಿಪ್ರಸಾದ್ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಬಹಳ ಸಾಲು ಸಾಲು ನಾಯಕರಿದ್ದಾರಲ್ಲ, ಅವರೆಲ್ಲರ ಆಲೋಚನೆ ಏನಿದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಅವಕಾಶ ಸಿಕ್ಕರೆ ಒಮ್ಮೆ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸು ಹೊತ್ತವರು ಹಲವು ನಾಯಕರು ಕಾಂಗ್ರೆಸ್ನಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಮುಂಚೂಣಿ ನಾಯಕರೇ. ಅದರಲ್ಲೂ ಕೂಡ ಇಂಥ ಸಂದರ್ಭದಲ್ಲಿ ಇಂಥ ಅವಕಾಶ ಎಷ್ಟು ಸತಿ ಸಿಗುತ್ತೆ? ಬಹಳ ಕಡಿಮೆ. ಅದರಲ್ಲೂ ಕೂಡ ಅಧಿಕಾರದಲ್ಲಿರುವಾಗಲೇ, ಸಂಪೂರ್ಣ ಬಹುಮತ ಇರುವಾಗಲೇ ಮುಖ್ಯಮಂತ್ರಿ ಬದಲಾವಣೆಯ ಸಂದರ್ಭಗಳು ಬರೋದು ಬಹಳ ಕಡಿಮೆ. ಅದು ಸಿದ್ದರಾಮಯ್ಯನಂಥ ನಾಯಕರನ್ನ ಎಲ್ಲಾದರೂ ಇಳಿಸ್ಲಿಕ್ಕೆ ಸಾಧ್ಯ, ಅವ್ರ ವಿರುದ್ಧ ಇಂಥ ಆಪಾದನೆಗಳು ಇವೆಲ್ಲ ಬರೋದಿದೆಯಲ್ಲ, ಬಹಳ ಬಹಳ ಅಪರೂಪ. ಅಂಥದ್ದೊಂದು ಸಂದರ್ಭ ಬಂದಿದೆ. ಹೀಗಾಗಿ ಮೇಲ್ನೋಟಕ್ಕೆ ಹೊರನೋಟಕ್ಕೆ ನೀವೇನು ನೋಡ್ತಾ ಇದ್ದೀರಿ, ಎಲ್ಲ ಒಗ್ಗಟ್ಟಿನ ಪ್ರದರ್ಶನ, ಎಲ್ಲ ನಾಯಕರು ಸಿದ್ದರಾಮಯ್ಯನವ್ರ ಪರವಾಗಿ ನಿಂತಿದ್ದೇವೆ ಅಂತ ಸಂದೇಶ ಕೊಡ್ತಾ ಇರುವಂಥದ್ದು, ಹೈಕಮಾಂಡ್ ಸ್ವತಃ ಸಿದ್ದರಾಮಯ್ಯನವ್ರ ಬೆನ್ನಿಗೆ ನಿಂತಿರುವಂಥದ್ದು, ಇವೆಲ್ಲವೂ ಕೂಡ ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ. ಆದರೆ ಒಳಗೆ ಏನು ನಡೀತಾ ಇದೆ, ಯಾರ್ಯಾರ ತಂತ್ರಗಾರಿಕೆ ಏನಿದೆ? ಈಗ ಡಿ ಕೆ ಶಿವಕುಮಾರ್ ನೀವು ನೋಡ್ತಾ ಇದ್ದೀರಿ, ಏನದು, ನಾನು ಬಂಡೆ ತರ ಸಿದ್ದರಾಮಯ್ಯನವ್ರ ಜೊತೆ ನಿಂತಿದ್ದೀನಿ, ಅವ್ರು ಯಾವ ಕಾರಣಕ್ಕೂ ರಾಜೀನಾಮೆ ಕೊಡಕ್ ಬಿಡೋದಿಲ್ಲ, ಏಯ್ ವಿಜಯೇಂದ್ರ, ಏಯ್ ಅಶೋಕ್, ರಾಜೀನಾಮೆ ಬೇಕಾ ನಿಮ್ಗೆ? ಅದು ಕೇಳೋದ್ ನೋಡಿದ್ರೆ ಅಬಾಬಾಬಾಬಾ, ಸ್ವತಃ ಅವ್ರ ರಾಜೀನಾಮೆ ಕೇಳಿದ್ರು ಈ ರೀತಿಯಾಗಿ ಅಟ್ಯಾಕ್ ಮಾಡಿದ್ ನಾನು ನೋಡಿಲ್ಲ. ಆದ್ರೆ ಸಿದ್ದರಾಮಯ್ಯನವ್ರ ಪರವಾಗಿ ಅಷ್ಟು ಗಟ್ಟಿ ಧ್ವನಿಯಲ್ಲಿ ಆ ತರ ಅಟ್ಯಾಕ್ ಮಾಡ್ತಾ ಇದ್ದಾರಲ್ಲ, ಏನದು? ಹೊರನೋಟಕ್ಕೆ ಏನ್ ಕಾಣಿಸ್ತಾ ಇದೆಯಲ್ಲ, ಆ ಹೇಳಿಕೆಗಳು ಬರ್ತಾ ಇದೆಯಲ್ಲ, ಒಳಗೆ ಹಾಗೆ ಇದೆಯಾ? ಅವ್ರಿಗೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಆಸೆ ಇಲ್ವಾ? ಖಂಡಿತ ಇದೆ. ಆದ್ರೆ ಡಿ ಕೆ ಶಿವಕುಮಾರ್ ಅವರ ತಂತ್ರಗಾರಿಕೆ ಏನಿದೆ ಅಂದ್ರೆ, ಹೈಕಮಾಂಡ್ ಮುಖ್ಯಮಂತ್ರಿ ಬದಲಾವಣೆಯನ್ನ ಮಾಡೋದೇ ಆದ್ರೆ ಆಗ ಬರೀ ಹೈಕಮಾಂಡ್ ನಿರ್ಧಾರ ಆಗಿರೋದಿಲ್ಲ, ಸಿದ್ದರಾಮಯ್ಯನವರ ಒಪ್ಪಿಗೆಯೂ ಬೇಕಾಗುತ್ತೆ. ಈಗ ಬಿಜೆಪಿಯಲ್ಲೇ ಯಡಿಯೂರಪ್ಪನವ್ರು ಇಳಿಸ್ಬೇಕು ಅಂತ ತೀರ್ಮಾನ ಮಾಡಿದ್ರು, ಬಿಜೆಪಿ ಹೈಕಮಾಂಡೇ ತೀರ್ಮಾನ ಮಾಡಿದ್ದು. ಆದ್ರೆ ಯಡಿಯೂರಪ್ಪನವ್ರು ಯಾರು ಹೇಳಿದ್ರು ಅವರೇ ಸಿ ಎಂ ಆಗಿದ್ದು, ಬಸವರಾಜ ಬೊಮ್ಮಾಯಿ. ಹೀಗಾಗಿ ಸಹಜವಾಗಿ ಸಿದ್ದರಾಮಯ್ಯನವರ ವಿಶ್ವಾಸವನ್ನು ಗಳಿಸಲಿಕ್ಕೆ ಈ ಅವಕಾಶವನ್ನು ಅವ್ರು ಬಳಸ್ಕೊತಾ ಇದ್ದಾರೆ.
ಏನಾಗುತ್ತೆ, ಹಳೆದೆಲ್ಲ ಮರ್ತೋಗುತ್ತೆ ಆ ಟೈಮಲ್ಲಿ, ಆಯ್ತಾ? ಸೊ ಅಂಥದ್ದೊಂದು ಅವಕಾಶ ಸಿಕ್ಕರೆ ಯಾಕೆ ಬಿಡಬೇಕು? ಅಂಥದ್ದೊಂದು ತಂತ್ರಗಾರಿಕೆಯನ್ನ ಡಿ ಕೆ ಶಿವಕುಮಾರ್ ಹೆಣ್ಕೊಂಡು ನಿಂತಿದ್ದಾರೆ. ಈ ಕಡೆ ಪರಮೇಶ್ವರ್ ಅವರು, ನಿಮಗೆ ನೆನ್ಪು ಮಾಡ್ಕೊಡ್ತೀನಿ, ಕೆಲವು ತಿಂಗಳ ಹಿಂದೆ, ಎಲೆಕ್ಷನ್ಗೂ ಒಂದು ಮೂರು ತಿಂಗಳ ಹಿಂದೆ ಅವರು ಬಹಳ ದೊಡ್ಡ ಧ್ವನಿ ಎತ್ತಿದ್ರು. ಹೆಚ್ಚುವರಿ ಉಪಮುಖ್ಯಮಂತ್ರಿ ಆಗಲೇಬೇಕು, ಡಿ ಸಿ ಎಂ ಮಾಡಲೇಬೇಕು, ಯಾಕೆ ಮಾಡಬಾರ್ದು, ಯಾಕೆ ಒಬ್ಬರೇ ಇರಬೇಕು ಅಂತೆಲ್ಲ ಭಾಳ ಗಟ್ಟಿಯಾಗಿ ಬಹಿರಂಗವಾಗಿ ಧ್ವನಿ ಎತ್ತಿದ್ರು. ಆಗ ಹೈಕಮಾಂಡ್ ಕರ್ಸ್ಕೊಳ್ತವ್ರನ್ನ ದೆಹಲಿಗೆ ಕರ್ಸ್ಕೊಂಡು ಮಾತುಕತೆ ನಡೆಸಿದ್ರು. ಅದೇನಾಯ್ತೋ ಗೊತ್ತಿಲ್ಲ, ಪರಮೇಶ್ವರ್ ಅವರು ಅಲ್ಲಿಂದ ಬಂದ ಮೇಲೆ ಡಿ ಕೆ ಶಿವಕುಮಾರ್ ಅವ್ರನ್ನ ಮೀಟಾಗಿ ಬಂದರು, ಸೈಲೆಂಟ್ ಆದರು. ಹೆಚ್ಚುವರಿ ಡಿ ಸಿ ಎಂ ವಿಚಾರ ಅವತ್ತಿಂದ ಇವತ್ತಿನವರೆಗೂ ಅವರು ಮತ್ತೆ ಮಾತಾಡಿಲ್ಲ. ಯಾವುದೇ ಕಾರಣಕ್ಕೂ ಬಂಡಾಯದ ಧ್ವನಿ ಅಂದರೆ ಹೈಕಮಾಂಡ್ ನಾವು ಹೇಳಿದ್ದನ್ನು ಮಾಡ್ತಾ ಇಲ್ಲ, ನಾವು ಮಾಡಲೇಬೇಕು, ಸಿದ್ದರಾಮಯ್ಯವ್ರು ಹೇಳ್ತಿರೋ ಸರಿ ಇದೆ, ಈ ರೀತಿ ಇದೆಲ್ಲ ಹೋಯ್ತು. ಅವಾಗಿಂದ ಅವರು ಒಂದು ರೀತಿ ಮೌನಕ್ಕೆ ಶರಣಾದರು. ಸಿದ್ದರಾಮಯ್ಯವ್ರ ಜೊತೆನೇ ಇದ್ರು, ಆದರೆ ಈ ಧ್ವನಿಯನ್ನು ಅವ್ರು ಎತ್ತಲಿಲ್ಲ. ಅಲ್ಲಿಗೆ ಏನಾಗಿತ್ತು ಅಂದರೆ ಹೈಕಮಾಂಡ್ ಸ್ಪಷ್ಟವಾಗಿ ಹೇಳ್ಕಳಿಸಿತ್ತು, ಯಾವುದೇ ಕಾರಣಕ್ಕೂ ಕೂಡ ಹೆಚ್ಚುವರಿ ಉಪಮುಖ್ಯಮಂತ್ರಿ ಸ್ಥಾನದ ವಿಚಾರ, ಖಾತೆಗಳ ವಿಚಾರ ಇವೆಲ್ಲ ಏನು ಮಾತನಾಡ್ಲಿಕ್ಕೆ ಹೋಗಬೇಡಿ, ಚುನಾವಣೆಯ ನಂತರ ನಾವೇ ಹೇಳ್ತೀವಿ ಅಂತ ಹೇಳಿದರು. ಅದೇ ಪ್ರಕಾರ ಅವ್ರು ಸೈಲೆಂಟ್ ಆದರು. ಇನ್ನು ಸತೀಶ್ ಜಾರಕಿಹೊಳಿ ಅವ್ರ ಹೆಸರು ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕೆ ಮುಂಚೂಣಿಯಲ್ಲಿದೆ. ಕೆ ಎನ್ ರಾಜಣ್ಣ ಹೇಳಿದ್ರಲ್ಲ, ಏನಂದ್ರು, ಸಿದ್ದರಾಮಯ್ಯವರು ಹೇಳಿದ್ರೆ ಆಗ ಸತೀಶ್ ಜಾರಕಿಹೊಳಿ ಅವರಿಗೆ ಅವಕಾಶ ಸಿಗ್ಬೋದು, ಮುಂದೊಂದು ದಿನ ಅವರು ಮುಖ್ಯಮಂತ್ರಿ ಆಗ್ಬೋದು ಅನ್ನುವ ಅರ್ಥದಲ್ಲಿ ಮಾತನಾಡಿದ್ರು ಅವರು. ಸತೀಶ್ ಜಾರಕಿಹೊಳಿ ಮೊದಲೇ ಸೈಲೆಂಟ್ ಗೇಮರ್ ಅವರು, ಅವ್ರು ಹೆಚ್ಚು ಮಾತಾಡೋರಲ್ಲ, ಮೌನವಾಗಿಯೇ ಎಲ್ಲವನ್ನು ಸಾಧಿಸುವವರು ಸತೀಶ್ ಜಾರಕಿಹೊಳಿ. ಈಗಲೂ ಅದನ್ನೇ ಮಾಡ್ತಾ ಇದ್ದಾರೆ, ಅವ್ರು ಯಾರನ್ನೂ ಡಿಫೆಂಡ್ ಮಾಡ್ಕೋತಾ ಇಲ್ಲ. ಸಿದ್ದರಾಮಯ್ಯನವ್ರನ್ನು ಕೂಡ ಬಹಿರಂಗವಾಗಿ ಎಲ್ಲೂ ಕೂಡ ಸಿದ್ದರಾಮಯ್ಯನವ್ರ ಪರವಾಗಿ ಧ್ವನಿ ಎತ್ತಾ ಇಲ್ಲ. ಆದರೆ ಸಿದ್ದರಾಮಯ್ಯನವರು ಹಾಗೂ ಅವರ ನಡುವೆ ಮೊದಲಿನಿಂದಲೂ ಕೂಡ ಬಾಂಧವ್ಯ ಚೆನ್ನಾಗೇ ಇದೆ. ಸಿದ್ದರಾಮಯ್ಯನವರು ಜೆ ಡಿ ಎಸ್ ಇಂದ ಹೊರಗೆ ಬಿದ್ದ ಮೇಲೆ ಅವ್ರನ್ನ ಎಕ್ಸ್ಪೆಲ್ ಮಾಡಿದ್ರಲ್ಲ, ಅವಾಗ A B P J D ಅಂತ ಒಂದು ಪಕ್ಷ ಕಟ್ಟಿದ್ರು. ಅದಕ್ಕೆ ಫಂಡ್ ಮಾಡಿದ್ದು ಇದೇ ಸತೀಶ್ ಜಾರಕಿಹೊಳಿ ಅವರು. ಹೀಗಾಗಿ ಯಾವಾಗಲೂ ಕೂಡ ಸಿದ್ದರಾಮಯ್ಯನವರಿಗೆ ಆರ್ಥಿಕ ಶಕ್ತಿಯಾಗಿ ಬೆನ್ನ ಹಿಂದೆ ನಿಂತವರು ಈ ಸತೀಶ್ ಜಾರಕಿಹೊಳಿ. ಸಹಜವಾಗಿ ಅವರು ಈಗ ಸೈಲೆಂಟ್ ಆಗಿದ್ದರೆ ಸಾಕು, ನಾನು ಹೈಕಮಾಂಡ್ ಕೃಪಾ ಕಟಾಕ್ಷ ಸಿಕ್ಕಿದ್ರೆ ಸಿದ್ದರಾಮಯ್ಯನವ್ರು ಗ್ಯಾರಂಟಿ ಒಪ್ಕೋತಾರೆ, ನಾನು ಸಿ ಎಂ ಆಗ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತೇ ಆಡ್ತಾ ಇಲ್ಲ, ತುಟಿ ಪಿಟಕ್ಕಂತ ಇಲ್ಲ, ಕಂಪ್ಲೀಟ್ ಸೈಲೆಂಟ್. ಈ ಪ್ರಕರಣದ ಬಗ್ಗೆ ಅವರು ಎಲ್ಲೂ ಚಕಾರ ಎತ್ತಾ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸೈಲೆಂಟ್. ಯಾಕೆ ನೋಡಿ, ಅವರು ಹೈಕಮಾಂಡ್ ಏನು ಹೇಳುತ್ತೋ ಆ ಪ್ರಕಾರ ಹೆಜ್ಜೆ ಇಡುವವರು. ಯಾವತ್ತೂ ಹೈಕಮಾಂಡ್ ಹೇಳದೆ ಅವರು ತುಟಿ ಪಿಟಕ್ ಅನ್ನಲ್ಲ. ಏನಾರು ಅವರೇ ಸ್ವತಃ ತುಟಿ ಪಿಟಕ್ ಅನ್ಬೇಕಿದ್ರು ಹೈಕಮಾಂಡ್ ಗಮನಕ್ಕೆ ತಂದುಬಿಟ್ಟೆ ಮಾತಾಡೋರು ಅವರು. ಹೈಕಮಾಂಡ್ ಹೇಳಿದ ಹಾಗೆ ಹೆಜ್ಜೆ ಮುಂದಿಡೋರು. ನಿಂತ್ಕೊಳ್ಳಿ ಅಂದ್ರೆ ನಿಂತ್ಕೋತಾರೆ, ಕೂತ್ಕೊಳ್ಳಿ ಅಂದ್ರೆ ಕೂತ್ಕೋತಾರೆ. ಅವರು ಹೈಕಮಾಂಡ್ನ ಶಿಸ್ತಿನ ಸಿಪಾಯಿ ಅಂತವರು ಮಲ್ಲಿಕಾರ್ಜುನ ಖರ್ಗೆ. ಅವರು ಮೌನಕ್ಕೆ ಶರಣಾಗಿದ್ದಾರೆ ಅಂದ್ರೆ ಅಲ್ಲಿಗೆ ಹೈಕಮಾಂಡ್ ಮೌನವಾಗಿರಿ, ಸಮಯ ಹತ್ರ ಬರ್ತಾ ಇದೆ, ನಾವೆಲ್ಲ ಸರಿ ಮಾಡ್ತೀವಿ, ನೀವು ಸುಮ್ಮನಿದ್ಬಿಡಿ ಸಾಕು ಅಂತ ಹೇಳಿದ್ದೆ. ಅದಕ್ಕೆ ಅವರು ಸೈಲೆಂಟ್ ಆಗಿದ್ದಾರೆ, ಇಲ್ಲಿಗೆ ಬರ್ತಾನೂ ಇಲ್ಲ, ಜನಾಂದೋಲನಕ್ಕೂ ಬರಲಿಲ್ಲ, ಕಂಪ್ಲೀಟ್ ಮೌನಕ್ಕೆ ಶರಣಾಗಿದ್ದಾರೆ. ಅದು ಅವರ ತಂತ್ರಗಾರಿಕೆ. ಹೈಕಮಾಂಡ್ ಹೇಳ್ದಂಗೆ ಮಾಡೋದು, ಹೈಕಮಾಂಡ್ ಕೂತ್ಕೊ ಅಂದ್ರೆ ಕೂತ್ಕೊಳ್ಳೋದು, ಬೇಡ ಅಂದ್ರೆ ಅಲ್ಲೇ ಇರೋದು, ಇಷ್ಟೇ ಅವ್ರ ಸ್ಟ್ರಾಟಜಿ. ಇದು ಪ್ರಮುಖ ಮೂವರು ನಾಯಕರು. ಜೊತೆಗೆ ಪರಮೇಶ್ವರ್ ಅವರು ಸಿದ್ದರಾಮಯ್ಯನವ್ರ ಮೂಲಕವೇ ಸಿ ಎಂ ಆಗಬೇಕು ಅಂಥೇಳಿ ಕಾದ್ ನಿಂತಿರುವಂಥವ್ರು. ಹೈಕಮಾಂಡ್ ಹೇಳಿದ ನಂತರ ಅದಕ್ಕೆ ಅವ್ರು ಸೈಲೆಂಟ್ ಆದರು. ಯಾಕಂದ್ರೆ ಹೈಕಮಾಂಡ್ನ ಕೃಪೆ ಕೂಡ ಬೇಕು. ಸೊ ಹೈಕಮಾಂಡ್ನ ವಿಶ್ವಾಸ ಮೊದಲಿನಿಂದಲೂ ಕೂಡ ಅವರಿಗಿದೆ. ಸೊ ಹೈಕಮಾಂಡು ಒಪ್ಕೊಂಡು ಈ ಕಡೆ ಸಿದ್ದರಾಮಯ್ಯನವರು ವಿಶ್ವಾಸವೂ ಕೂಡ ಬೇಕಾಗುತ್ತೆ ಅನ್ನೋ ಕಾರಣಕ್ಕಾಗಿ ಒಂದು ಬ್ಯಾಲೆನ್ಸ್ ಟ್ಯಾಕ್ಟಿಕ್ನ ಅವರು ಯೂಸ್ ಮಾಡ್ತಾ ಇದ್ದಾರೆ. ಅದು ಫಲ ಕೊಡುತ್ತಾ ಕಾದ್ ನೋಡಬೇಕು. ದಲಿತ ಮುಖ್ಯಮಂತ್ರಿ ಅಂತ ಆಗೋದೇ ಆದರೆ ಆಗ ಸಿದ್ದರಾಮಯ್ಯನವರ ಚಾಯ್ಸಲ್ಲಿ ಇವರೆಲ್ಲ ಇರ್ತಾರೆ. ಜಾರಕಿಹೊಳಿ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಎಚ್ ಸಿ ಮಹಾದೇವಪ್ಪ ಆಗಿರ್ಬೋದು, ಇವರೆಲ್ಲ ಇರ್ತಾರೆ. ಹಾಗೆ ಎಂ ಬಿ ಪಾಟೀಲ್ರು ಅವರು ಕೂಡ ಬಹಳ ಒಂದು ಬ್ಯಾಲೆನ್ಸ್ಡ್ ಆಗಿ ಹೋಗುವಂತ ಪ್ರಯತ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಹೈಕಮಾಂಡ್ನ ವಿಶ್ವಾಸವೂ ಅವರಿಗಿದೆ, ಸಿದ್ದರಾಮಯ್ಯನವರ ಸಂಪೂರ್ಣ ಕೃಪಾ ಕಟಾಕ್ಷ ಇದೆ. ಸೊ ಅದನ್ನು ಬಳಸ್ಕೊಂಡು ಅವಕಾಶ ಏನಾದ್ರು ಸಿಕ್ಕಿದ್ರೆ ಮುಖ್ಯಮಂತ್ರಿ ಆಗೋಣ ಅಂತ ಅವರು ಕಾದ್ ನಿಂತಿದ್ದಾರೆ. ಹೀಗೆ ಬಹಳ ಜನ ಇದ್ದಾರೆ ಬಿಡಿ. ಎಚ್ ಕೆ ಪಾಟೀಲ್ರು ಕೂಡ ಅದಕ್ಕೆ ಸಿದ್ದರಾಮಯ್ಯನವರು ಬೆನ್ನಿಟ್ಕೊಂಡೇ ಹೊರಟಿದ್ದಾರೆ ಎಚ್ ಕೆ ಪಾಟೀಲ್ರು. H C Mahadevappa so Dalit C M ಅಂತ ಆದ್ರೆ ನನಗೂ ಒಂದು ಅವಕಾಶ ಸಿಗ್ಬೋದಾ ಆಸೆ ಅವರಲ್ಲೂ ಇದೆ. ಹೀಗೆ ಬಹಳಷ್ಟು ನಾಯಕರಿದ್ದಾರೆ. ನೀವೇನೇನು ಫ್ರಂಟ್ ಲೈನ್ ಲೀಡರ್ಸ್ ಅಂತ ನೋಡ್ತೀರಿ, ಅವರೆಲ್ಲರೂ ಕೂಡ ಅವಕಾಶ ಸಿಕ್ಕರೆ ಆ ಅವಕಾಶವನ್ನ ಬಳಸ್ಕೊಳ್ಳುವವರೇ. ಈವನ್ ಕೃಷ್ಣ ಬೈರೇಗೌಡರು, ರಾಹುಲ್ ಗಾಂಧಿ ಅವರ ನೇರ ಸಂಪರ್ಕ ಇರುವಂತಹ ಒಂದು ರ್ಯಾಪೋ ಇರುವಂತಹ ಪರ್ಸನಲ್ ರ್ಯಾಪೋ ಇರುವಂತಹ ವ್ಯಕ್ತಿ, ಸಿದ್ದರಾಮಯ್ಯ ಕೃಪೆ ಇದೆ, ಒಕ್ಕಲಿಗ ಮುಖ್ಯಮಂತ್ರಿ ಆದ್ರೆ ಅವ್ರ ಹೆಸರು ಬರುತ್ತೆ ಮುಂದೆ. ಡಿ ಕೆ ಶಿವಕುಮಾರ್ ಬೇಡ ಅನ್ನೋದಾದ್ರೆ ಆಗ ಅವರು ಸಹಜವಾಗಿ ಕೃಷ್ಣ ಬೈರೇಗೌಡರ ಹೆಸರನ್ನ ಮುನ್ನೆಲೆಗೆ ತರ್ಬೋದು. ಸೊ ಈ ರೀತಿಯ ಆಲೋಚನೆಗಳನ್ನ ಈ ಎಲ್ಲ ನಾಯಕರು ಮಾಡ್ಕೊಂಡು ನಿಂತಿದ್ದಾರೆ. ಇನ್ನು ಬಹಳಷ್ಟು ಜನ ನಾಯಕರಿದ್ದಾರೆ. ನಾನು ಫ್ರಂಟ್ ರನ್ನರ್ಸ್ ಯಾರಿದ್ದಾರೆ, ಈಗ ಮೇಲ್ನೋಟಕ್ಕೆ ಯಾರ್ಯಾರ ಹೆಸರು ಕೇಳಿ ಬರ್ತಾ ಇದೆ, ಕಂಡು ಬರ್ತಾ ಇದೆ, ಅವರ ಹೆಸರನ್ನಷ್ಟೇ ತೆಗೆದುಕೊಂಡಿದ್ದೇನೆ. ನಿಮ್ಮ ಪ್ರಕಾರ ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯೋದು ಅಂತಾನೆ ಅವರೇ ತೀರ್ಮಾನ ಮಾಡಿದ್ರೆ ಯಾರು ಮುಖ್ಯಮಂತ್ರಿ ಆಗಬಹುದು? ಅಥವಾ ಸಿದ್ದರಾಮಯ್ಯನವರು ಹೇಳ್ಕೊಂಡ ಹಾಗೆ ಸಿದ್ದರಾಮಯ್ಯನವರೇ ಐದು ವರ್ಷ ಪೂರ್ಣಾವಧಿ ಮುಖ್ಯಮಂತ್ರಿ ಆಗಿರ್ಬಹುದಾ? ಡಿ ಕೆ ಶಿವಕುಮಾರ್ ಆಗ್ಬೋದಾ? ಖರ್ಗೆ ಅವರು ಆಗ್ಬೋದಾ? ಪರಮೇಶ್ವರ್ ಆಗ್ಬೋದಾ? ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಆಗ್ಬೋದಾ? ಯಾರು ಮುಂದಿನ ಮುಖ್ಯಮಂತ್ರಿ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.